ಇವರ ಹೆಸರು ಭಾಗ್ಯ. ನೋಡ್ಲಿಕ್ಕೆ ಸಮಾಧಾನವಾಗಿದ್ರೂ ಕೂಡ ಇವರ ಬಾಯಿ ಮಾತ್ರ ಅನಕೊಂಡ ಹಾಗೆ. ಆ ಮನೆಯಲ್ಲಿ ಅವರ ಬಾಯಿಗೆ ಹೆದರುವವರು ಇಬ್ಬರು ಮಾತ್ರ. ಒಬ್ಬರು ಅವರ ಗಂಡ ರತ್ನಯ್ಯ, ಇನ್ನೊಬ್ಬಳು ಸೊಸೆಯಾದ ಪಲ್ಲವಿ. ಗಂಡನಾದ ರತ್ನಯ್ಯ ಸಾಧ್ಯವಾದಷ್ಟು ಹೆಂಡತಿಯ ಕಣ್ಣಿಗೆ ಬೀಳದ ಹಾಗೆ ಇರ್ತಾರೆ. ಆದರೆ ದೊಡ್ಡ ಸೊಸೆಯಾದ ಪಲ್ಲವಿಗೆ ಮಾತ್ರ ಅತ್ತೆ ಕಣ್ಣಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದ್ರಿಂದ ಭಾಗ್ಯ ಯಾವಾಗಲೂ ಸೊಸೆಯನ್ನು ಬೈತಾನೆ ಇರ್ತಾಳೆ. ಏನೇ ಸೊಸೆ, ನಿನ್ ಹಾಳಾದ ಮುಖನ ಯಾಕೆ ನನ್ಗೆ ತೋರಿಸ್ತೀಯಾ? ಸುಮ್ನೆ ಇಲ್ ಬಂದು ನಿಂತ್ಕೊಂಡಿದ್ದೀಯಲ್ಲ, ಹೊರಗಡೆ ಅಂಗಳಕ್ಕೆ ನೀರಾಕು, ಗಿಡಗಳ್ಯಾಕೆ ಬಾಡಿ ಹೋಗಿದೆ? ಅತ್ತೆ, ನೀರಾಕಿ ಎರಡ್ ಮೂರು ಗಂಟೆ ಆಗಿದಷ್ಟೇ, ಮತ್ತೆ ಮತ್ತೆ ನೀರು ಅಂದ್ರೆ ಗಿಡ ಸತ್ತೋಗಲ್ವಾ? ಪಲ್ಲವಿ ಹೇಳಿದಾಗ ದಿಮಾಕಿನಿಂದ ಅತ್ತೆ ಹೀಗೆ ಹೇಳಿದ್ಲು. ಹೌದಮ್ಮ ಸೊಸೆ, ಅಯ್ಯಯ್ಯೋ ನನಗ್ ಗೊತ್ತಾಗಿಲ್ವೇ. ಹೌದು, ಬೆಳಿಗ್ಗೆ ಎದ್ದಾಗಿನಿಂದ ನೀನು ಎಷ್ಟು ಸಲ ನೀರ್ ಕುಡ್ದೆ? ಅತ್ತೆ, ಎರಡ್ ಮೂರ್ ಸಲ ಕುಡ್ದಿರ್ತೀನಿ. ಹಾಗಾದ್ರೆ ನೀನ್ ಸಾಯ್ಲೇ ಇಲ್ಲ ಹಾಗೆ ಅಂತ ಅತ್ತೆ ಭಾಗ್ಯ ಹೇಳಿದಾಗ ಸೊಸೆಗೆ ತುಂಬಾ ಬೇಜಾರಾಯಿತು. ಈ ಮನೆಯಲ್ಲಿ ನಾನ್ ಹೇಳಿದ ಕೆಲ್ಸನ ನೀನು ಮಾಡ್ಲೇಬೇಕು, ಹೋಗು, ಹೋಗಿ ಬಾವಿಯಿಂದ ನೀರ್ ತೆಗ್ದು ಗಿಡಗಳಿಗೆ ಹುಯ್ಯಿ. ಗಿಡಗಳು ಎಲ್ಲಾದ್ರೆ ಹಸಿರಾಗಿ ಇದೆ ಅಂತ ನೀರು ಮಾತ್ರ ಉಯ್ಯದಿದ್ರೆ ನೀವು ಏನ್ ಮಾಡ್ತೀರಾ ಅಂತ ಗೊತ್ತತ್ತೆ? ಭಯ ಇರುವ ಕೋಳಿ ಬಜಾರಲ್ಲಿ ಮೊಟ್ಟೆ ಹಾಕಿದ ಹಾಗೆ ನನ್ ಮುಂದೆ ಮಾತ್ರ ಭಯ ಇರುವ ಹಾಗೆ ನಾಟಕ ಮಾಡ್ಬೇಡ. ಹೋಗು, ಹೋಗಿ ಮೊದ್ಲು ನಾನು ಹೇಳಿದ ಕೆಲ್ಸ ಮಾಡು, ಆವಾಗ ಮಾತ್ರ ನಿಂಗೆ ಊಟ ಕೊಡೋದು. ಹಸಿವು ಅಂತ ನನ್ನ ಹತ್ರ ಬಂದ್ರೆ ಅಷ್ಟೇ, ಮತ್ತೆ ನಿನ್ನ ಕೊಂದು ಬಿಡ್ತೀನಿ, ಹೋಗೇ ಇಲ್ಲಿಂದ. ಹೀಗೆ ಭಾಗ್ಯ ಹೇಳಿದ ತಕ್ಷಣ ಪಲ್ಲವಿ ಹೊರಗಡೆ ಬಾವಿ ಹತ್ರ ಬಂದ್ಲು. ನಿಧಾನವಾಗಿ ಬಕೆಟಿಂದ ನೀರು ತೆಗೆದು ಉಯ್ತಾನೇ ಇದ್ಲು. ಒಂದೋ ಎರಡೋ ಬಕೆಟು ನೀರು ತೆಗ್ದಿದೋ ಅಷ್ಟೇ, ಬಕೆಟು ಹಗ್ಗ ಬಿಚ್ಕೊಂಡು ಬಾವಿಯೊಳಗೆ ನಿಧಾನವಾಗಿ ಕೆಳಗೆ ಬಿತ್ತು. ಪಲ್ಲವಿ ಗೊಂದಲ ಪಡ್ತಾ ಇದ್ದಂಗೆ ಭಾಗ್ಯ ಅಲ್ಲಿಗೆ ಬಂದ್ಲು. ಪಲ್ಲವಿ ಭಯಪಡುತ್ತಾ ಭಾಗ್ಯನ ನೋಡಿದ್ಲು. ಏನೇ ಅದು ಸೌಂಡು, ಏನ್ ಮಾಡಿ ಸತ್ತೆ? ಪಲ್ಲವಿ ಭಯಪಡುತ್ತಾ ತಡವಡಿಸುತ್ತಾ ಹೀಗೆ ಹೇಳಿದ್ಲು. ಆ ಅತ್ತೆ, ನೀವು ನೀವು ಹೇಳಿದ ಹಾಗೇನೆ ನೀರ್ನ ತೆಗಿತಾ ಇದ್ದೆ, ಬಕೆಟು ಹಗ್ಗ ಬಿಚ್ಕೊಂಡು ಬಾವಿಯೊಳಗೆ ಬಿದ್ಬಿಡ್ತು, ನಾನು ಏನು ಮಾಡಿಲ್ಲತ್ತೆ. ಹಾಗೆ ಹೇಳಿದಾಗ ಭಾಗ್ಯನಿಗೆ ಕೋಪ ಬಂದು ಕೋಪದಿಂದ, ನೀನು ಬೇಕು ಅಂತ ತಾನೇ ಬಕೆಟ್ನ ಬಾವಿಯೊಳಗೆ ಹಾಕ್ದೆ? ಅಯ್ಯೋ ಇಲ್ಲ ಅತ್ತೆ, ನಾನ್ ಯಾಕತ್ತೆ ಹಾಗೆ ಮಾಡ್ತೀನಿ? ನಾನು ನಿಮ್ಗೆ ಎಷ್ಟೋ ಸಮಯದಿಂದ ಹೇಳ್ತಾ ಇದ್ದೀನಿ, ಆ ಹಗ್ಗ ಹಳೇದಾಗಿದೆ, ಹೊಸದಾದ ಹಗ್ಗ ತಂದ್ಕೊಡಿ ಅಂತ, ಆದ್ರೆ ನೀವೇ ತಂದ್ಕೊಟ್ಟಿಲ್ಲ. ಅದೇ ಕಣೆ ಸೊಸೆ, ಈ ಬಕೆಟ್ ಇದ್ರೆ ತಾನೇ ಅತ್ತೆ ನಮ್ ಜೊತೆ ಪದೇ ಪದೇ ಗಿಡಕ್ಕೆ ನೀರಾಕು ಅಂತ ಹೇಳ್ತಾ ಇರ್ತಾರೆ. ಈ ಬಕೆಟ್ ಇದ್ರೆ ತಾನೇ ಬಟ್ಟೆ ಒಗಿಲಿಕ್ಕೆ ನೀರ್ ತೆಗಿ ಅಂತ ಹೇಳ್ತಾರೆ. ಅದ್ರಿಂದ ಅತ್ತೆಗೆ ಗೊತ್ತಿಲ್ದೆ ನಿಧಾನವಾಗಿ ಹಗ್ಗವನ್ನು ಕಟ್ ಮಾಡಿ ಬಕೆಟಿಗೆ ಕಟ್ಟಿದ ಹಾಗೆ ಕಟ್ಬಿಟ್ಟು ನಾಟಕ ಮಾಡಿದ್ರೇನೆ ಬಕೆಟು ನೀರೊಳಗೆ ಬಿದ್ಬಿಡುತ್ತೆ ಅಂತ ನಾಟಕ ಮಾಡಿ ತಾನೆ ನೀನೇ ಬಕೆಟಿನ ಬಾವಿಯೊಳಗೆ ಹಾಕ್ದೆ.
ಅಯ್ಯೋ ಅತ್ತೆ, ಹಾಗೆಲ್ಲ ಹೇಳ್ಬೇಡಿ. ನಿಜವಾಗ್ಲೂ ನನಗೆ ಆ ರೀತಿ ಆಲೋಚನೆ ಬರ್ಲೇ ಇಲ್ಲತ್ತೆ. ಖಂಡಿತವಾಗಿ ನನಗೆ ಆ ರೀತಿ ಆಲೋಚನೆಯೆಲ್ಲ ಬರೋದಿಲ್ಲತ್ತೆ. ನೀವು ಕೊಟ್ಟಿದ್ದು ತಿನ್ಕೊಂಡು ಇರೋತ್ತನ್ ನನ್ ಕೆಲ್ಸ. ಸಾಕು ನಿಲ್ಸೆ ನಿನ್ ನಾಟ್ಕನ. ಚಿನ್ನದಂತಹ ಬಕೆಟದು, ನೀನೇ ಬಾವಿಯೊಳಗೆ ಇಳಿದು ಬಕೆಟ್ ತೆಗಿ. ಅತ್ತೆ, ನನ್ ಬಾವಿಗೆ ಇಳಿಯಲ್ಲ, ನನಗೆ ಈಜು ಗೊತ್ತಿಲ್ಲತ್ತೆ. ದಯವಿಟ್ಟು ನನ್ನ ಬಿಟ್ಬಿಡಿ, ನನಗೆ ಈಜು ಗೊತ್ತಿಲ್ಲತ್ತೆ. ನಿಂದು ಗಟ್ಟಿ ಶರೀರ ಕಣೆ, ಅಷ್ಟು ಸುಲಭವಾಗಿ ನೀನು ಸಾಯಲ್ಲ. ಬಾವಿಯೊಳಗೆ ಹಾರಿ ಆ ಬಕೆಟ್ನ ತಗೊಂಬ, ಇಲ್ಲದಿದ್ರೆ ತಿನ್ಲಿಕ್ಕೆ ನಿನಗೆ ಊಟನೂ ಕೊಡೋದಿಲ್ಲ, ಮಲ್ಗಕ್ಕೆ ನಿನ್ಗೆ ಜಾಗನೂ ಕೊಡಲ್ಲ. ಇಲ್ಲಾಂದ್ರೆ ನಾನೇ ಗೋಡೆಗೆ ಹೋಗಿ ಗುದ್ದಿಕೊಂಡು ನೀನೇ ನನ್ನನ್ನು ಗೋಡೆಯಲ್ಲಿ ಹಾಕಿ ಗುದ್ದಿದೆ ಅಂತ ನನ್ ಮಗನಾದ ಪ್ರಶಾಂತಿಗೆ ಹೇಳ್ತೀನಿ. ಆಮೇಲೆ ಅವನ್ ಬಂದು ನಿನ್ನ ಏನ್ ಮಾಡ್ತಾನೆ ಗೊತ್ತಾ? ಸರಿಯಾಗಿ ಹಿಡಿದು ಎರಡು ಬಾರಿಸ್ತಾನೆ. ಹೀಗೆ ಹೇಳಿ ಭಾಗ್ಯ ಅಲ್ಲಿಂದ ಹೊರಟೋದ ನಂತರ ಪಲ್ಲವಿ ಅಲ್ಲೇ ನಿಂತು ಅಳ್ತಾ ಇದ್ಲು. ಬಾವಿ ತಾಯಿ, ನನ್ ಜೀವನ ಇವಾಗ ನಿಮ್ಮ ಕೈಯಲ್ಲೇ ಇದೆ. ಬಕೆಟನ್ನು ಕೊಟ್ಟು ನನ್ನ ಪ್ರಾಣವನ್ನು ಕಾಪಾಡ್ತೀರಾ ಅಥವಾ ನನ್ನ ಜೀವವನ್ನು ತೆಗೆದುಕೊಂಡು ನನ್ನ ಸಾಯಿ ಅಂತ ಹೇಳ್ತೀರಾ? ನಿಮ್ಮನ್ನು ನಂಬಿ ಬಾವಿಯೊಳಗೆ ಹಾರ್ತೀನಿ. ಹಾಗೆ ಅಂತ ಹೇಳ್ತಾ ಇರುವಾಗ ಕಿಲಕಿಲ ಅಂತ ನಗು ಶಬ್ದ ಕೇಳಿಸಿತು. ಪಲ್ಲವಿ ಗೊಂದಲದಿಂದ ನೋಡಿದ್ಲು. ಆದ್ರೆ ಅಲ್ಲಿ ಸುತ್ತಮುತ್ತ ಯಾರೂ ಇರಲಿಲ್ಲ. ಪಲ್ಲವಿ ನೀರೊಳಗೆ ಹಾರಿದ್ಲು. ಆ ಬಾವಿ ಒಳಗೆ ಬಕೆಟನ್ನು ಹುಡುಕ್ತಾ ಇರುವಾಗ ಸುಂದರವಾದ ಕಾಡಿಗೆ ಹೋಗಿ ತಲುಪಿದ್ಲು ಪಲ್ಲವಿ. ಅಲ್ಲಿ ಸುಂದರವಾದ ಹೂಗಳಿತ್ತು. ಅವುಗಳನ್ನು ನೋಡಿ ಪಲ್ಲವಿ ಸಂತೋಷದಿಂದ, ವರೇವಾ, ಈ ಸಣ್ಣ ಬಾವಿಯೊಳಗೆ ಇಷ್ಟು ದೊಡ್ಡ ಕಾಡಿದೆಯಾ? ಎಷ್ಟೊಂದು ಸುಂದರವಾಗಿದೆ. ಇವಾಗ ನನ್ ಬಕೆಟ್ ಎಲ್ಲಿದೆ ಅಂತ ಹುಡುಕ್ಬೇಕು. ಬಕೆಟ್ ಇಲ್ಲದೆ ನಾನ್ ತಿರುಗಿ ಮನೆಗೆ ಹೋಗಲ್ಲ. ಹೇಗಾದ್ರೂ ಸರಿ ಬಕೆಟ್ನ ತಗೊಂಡೇ ಹೋಗ್ಬೇಕು. ಹಾಗೆ ಅಂದುಕೊಂಡು ಮುಂದಕ್ಕೆ ಹೋಗ್ತಾ ಇರುವಾಗ ಒಂದು ಮಾವಿನ ಮರ ಅವಳನ್ನು ನೋಡಿ ಮಾತನಾಡಿತು. ಯಾರಮ್ಮ ನೀನು? ಇಲ್ಲಿಗೆ ಹೇಗೆ ಬಂದೆ? ಪಲ್ಲವಿ ಆ ಮಂತ್ರದ ಮರದ ಮಾತನ್ನು ಕೇಳಿ ಆಶ್ಚರ್ಯಪಟ್ಲು. ನನ್ನ ಹೆಸರು ಪಲ್ಲವಿ, ನಮ್ಮ ಅತ್ತೆ ಹೆಸರು ಭಾಗ್ಯ. ಮಗುವೇ, ನಿನ್ನ ಎಲ್ಲಾ ಕತೆಗಳು ಬೇಡ, ನಡೆದ ವಿಚಾರದ ಬಗ್ಗೆ ಮಾತ್ರ ಹೇಳು. ನಮ್ಮ ಅತ್ತೆ ಬಾವಿಯಿಂದ ನೀರ್ ತೆಗೆದು ಗಿಡಕ್ಕೆ ಉಯ್ಯಿ ಅಂತ ಹೇಳಿದ್ರು. ಆವಾಗ ನನ್ ಬಾವಿಯಿಂದ ನೀರ್ ತೆಗಿವಾಗ ಹಗ್ಗ ತುಂಡಾಗಿ ಬಕೆಟು ಬಾವಿಯೊಳಗೆ ಬಿದ್ಬಿಡ್ತು. ನಮ್ಮ ಅತ್ತೆ ಬಕೆಟ್ ತಗೊಂಡೇ ಮನೆಗೆ ಬರ್ಬೇಕು ಅಂತ ಹೇಳ್ಬಿಟ್ರು. ದಯವಿಟ್ಟು ನನ್ನ ಬಕೆಟ್ನ ನನಗೆ ಕೊಡು ತಾಯಿ. ನನ್ನ ಜೊತೆ ಎಷ್ಟೇ ಕೇಳಿದ್ರೂ ಏನು ಪ್ರಯೋಜನ ಇಲ್ಲ ತಾಯಿ. ಈ ಬಾವಿಯಲ್ಲಿ ಒಬ್ಬರು ಅಜ್ಜಿ ಇದ್ದಾರೆ. ಬಾವಿ ಒಳಗೆ ಏನೇ ಬಿದ್ದರೂ ಅವರು ಇಲ್ಲಿಂದ ತಗೊಳ್ತಾರೆ. ನಿನಗೆ ಬೇಕಂದ್ರೆ ನೀನು ಅವರ ಬಳಿ ಹೋಗಿ ಕೇಳಮ್ಮ. ಆ ಮಾತು ಕೇಳಿ ಪಲ್ಲವಿ ಸ್ವಲ್ಪ ಮುಂದೆ ನಡೆಯುತ್ತಾ ಆ ಅಜ್ಜಿಯ ಮನೆಗೆ ಬಂದ್ಲು. ನೀರೊಳಗೆ ಇರುವ ಮನೆಯನ್ನು ನೋಡಿ ಪಲ್ಲವಿ ಆಶ್ಚರ್ಯಪಟ್ಲು. ಅಜ್ಜಿ ಪಲ್ಲವಿ ಜೊತೆ ಎಲ್ಲ ವಿಚಾರವನ್ನು ಕೇಳಿ ತಿಳಿದುಕೊಂಡ್ರು. ಪಲ್ಲವಿ ಎಲ್ಲ ವಿಚಾರವನ್ನು ಹೇಳಿದ್ಲು. ನೋಡಮ್ಮ, ನಿನ್ನ ನೋಡಿದ್ರೆ ಚೆನ್ನಾಗಿ ಅಡಿಗೆ ಮಾಡುವವಳ ಹಾಗೆ ಕಾಣುತ್ತೆ. ನನಗೆ ತುಂಬಾ ಹಸಿವಾಗ್ತಿದೆ, ನನಗೆ ಸ್ವಲ್ಪ ಚೆನ್ನಾಗಿ ಅಡಿಗೆ ಮಾಡಿ ಹಾಕ್ತೀಯಾ? ಈ ನೀರೊಳಗೆ ಅಡಿಗೆ ಮಾಡ್ಬೋದಾ? ಅಡಿಗೆ ಮಾಡುವಷ್ಟು ಈ ನೀರೊಳಗೆ ಹೊಲೆ ಇದೆಯಾ?
ಇದೇ ಅಮ್ಮ, ನನಗೆ ಚೆನ್ನಾಗಿರುವ ಅಡಿಗೆ ಮಾಡಿ ಹಾಕು ಹಾಗೆ ಅಂತ ಆ ಅಜ್ಜಿ ಅವಳ ಬಳಿ ಕೇಳಿಕೊಂಡ್ರು. ಪಲ್ಲವಿ ತುಂಬಾ ರುಚಿಯಾದ ಅಡಿಗೆ ಮಾಡಿಕೊಟ್ಲು. ಅಜ್ಜಿ ಆ ಅಡಿಗೆಯನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಆಗ ಅಜ್ಜಿ ಅಲ್ಲಿರುವ ಬಕೆಟ್ ಅನ್ನು ತೋರ್ಸಿದ್ರು. ಪಲ್ಲವಿ ಅದನ್ನು ನೋಡಿ, ಅಯ್ಯೋ, ಈ ಬಕೆಟ್ ನಮ್ದು. ಅದೇ ಕಣಮ್ಮ, ತಗೊಂಡೋಗು ಹಾಗೆ ಅಂತ ಹೇಳಿದ ತಕ್ಷಣ ಆ ಬಕೆಟ್ ತುಂಬಾ ಬಂಗಾರ ಪ್ರತ್ಯಕ್ಷವಾಯಿತು. ಅಮ್ಮೋ, ಆ ಬಕೆಟು ನಿನಗೆ ಕಣಮ್ಮ, ಈ ಬಕೆಟ್ನ ನಿಮ್ಮ ಅತ್ತೆಗೆ ಕೊಡು, ನಿಮ್ಮ ಅತ್ತೆ ನಿನ್ನ ತುಂಬಾ ಮೆಚ್ಕೋತಾಳೆ. ನೀನು ಆ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಚೆನ್ನಾಗಿರಮ್ಮ. ಹಾಗೆ ಹೇಳಿದ ತಕ್ಷಣ ಪಲ್ಲವಿ ಆ ಅಜ್ಜಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟೋದ್ಲು. ಪಲ್ಲವಿ ಬಂಗಾರ ತುಂಬಿಕೊಂಡಿರುವ ಬಕೆಟನ್ನು ತೆಗೆದುಕೊಂಡು ಬಂದು ಅತ್ತೆ ಅತ್ತೆ ಹಾಗೆ ಅಂತ ಕರೆದ್ಲು. ಆ ಧ್ವನಿಯನ್ನು ಕೇಳಿ ಭಾಗ್ಯ ಹೊರಗಡೆ ಬಂದ್ಲು. ಪಲ್ಲವಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಭಾಗ್ಯ ಏನು ಮಾತನಾಡದೆ ದುರಾಸೆಯಿಂದ ಬಾವಿಗೆ ಹಾರಿದ್ಲು. ಬಾವಿಯೊಳಗಿರುವ ಸುಂದರವಾದ ಕಾಡಿಗೆ ಬಂದ್ಲು. ಮಂತ್ರದ ಮರ ಅವಳನ್ನು ನೋಡಿತು. ಯಾರಮ್ಮ ನೀನು, ಇಲ್ಲಿಗೆ ಹೇಗೆ ಬಂದೆ? ಆ, ನನಗೆ ಚಿನ್ನ ಬೇಕು, ಅದಕ್ಕೇನೆ ಬಂದೆ. ಎಲ್ಲಿದೆ ಚಿನ್ನ? ಸ್ವಲ್ಪ ಮುಂದಕ್ಕೆ ಹೋಗು, ಅಲ್ಲಿ ಒಬ್ರು ಅಜ್ಜಿ ಇದ್ದಾರೆ, ಅವರನ್ನು ಕೇಳು, ಅವರು ನಿನಗೆ ಚಿನ್ನವನ್ನು ಕೊಡ್ತಾರೆ, ಅಲ್ಲಿ ಹೋಗಿ ಮಾತನಾಡು. ಹೀಗೆ ಆ ಮಂತ್ರದ ಮರದ ಮಾತನ್ನು ಕೇಳಿ ಭಾಗ್ಯ ಮುಂದಕ್ಕೆ ಹೋದ್ಲು. ಎದುರಲ್ಲಿ ಆ ಅಜ್ಜಿ ಇದ್ರು. ಇಲ್ ನೋಡಮ್ಮ, ನನಗೆ ಚಿನ್ನ ಬೇಕು, ಚಿನ್ನಕ್ಕೋಸ್ಕರ ಬಂದಿದ್ದೀನಿ, ಬೇಗ ಚಿನ್ನ ಕೊಡು, ಚಿನ್ನ ತಗೊಂಡೋಗ್ತೀನಿ, ನನಗೆ ಮನೇಲಿ ತುಂಬಾ ಕೆಲ್ಸ ಇದೆ, ಬೇಗ ಕೊಟ್ಕಳ್ಸು. ಆ ವಯಸ್ಸಾದ ಅಜ್ಜಿ ಭಾಗ್ಯನ ದುರಾಸೆಯನ್ನು ತಿಳಿದುಕೊಂಡು, ಓ, ನಿನಗೆ ಚಿನ್ನ ಬೇಕಾ? ಅದು ಅಲ್ಲಿ ಕಾಣ್ತಾ ಇದೆ ಅಲ್ಲ ಐಸು, ಅದ್ರ ಮೇಲೆ ನಿಂತ್ಕೋ, ಅದ್ರ ಮೇಲೆ ನಿಂತ್ಕೊಂಡ್ರೆ ನಿನಗೆ ಚಿನ್ನ ಕೊಡ್ತೀನಿ. ಏನು, ನಾನು ಆ ಐಸ್ ಮೇಲೆ ನಿಲ್ಬೇಕಾ? ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ಅದು ಕೂಡ ನೀನು ಹೇಳುವ ತನಕ. ನಿನಗೆ ಚಿನ್ನ ಬೇಕು ಅಂದ್ರೆ ನಾನು ಹೇಳಿದ ಹಾಗೆ ಮಾಡ್ಬೇಕು, ಇಲ್ಲ ಅಂದ್ರೆ ಹೇಗೆ ಬಂದೋ ಹಾಗೇನೆ ತಿರುಗಿ ಹೋಗ್ಬಿಡು, ನಿನಗೇನೆ ಒಳ್ಳೇದು. ನಾನು ಹೇಳಿದ ಹಾಗೆ ಮಾಡ್ಲಿಲ್ಲ ಅಂದ್ರೆ ಚಿನ್ನ ಕೊಡೋದಿಲ್ಲ. ಚಿನ್ನ ಕೊಡ್ತೀಯೋ ಇಲ್ವೋ ನನ್ ಬಗ್ಗೆ ನಿಂಗೆ ಗೊತ್ತಿಲ್ಲ. ನೀನು ಎಲ್ಲಿದ್ದೀಯ ಅಂತ ತಿಳ್ಕೊಂಡು ನೀನ್ ಮಾತಾಡು. ನೀವು ಹೇಳಿದ ಹಾಗೇನೆ ಮಾಡ್ಬೇಕಾ? ಚಿನ್ನಕ್ಕೋಸ್ಕರ ನಾನು ಹೇಳಿದ ಹಾಗೇನೆ ಮಾಡ್ಲೇಬೇಕು. ಹಾಗೆ ಹೇಳಿದಾಗ ಭಾಗ್ಯ ಅದರ ಮೇಲೆ ನಿಂತ್ಲು. ಅದರ ಮೇಲೆ ನಿಂತ ತಕ್ಷಣ ಬಿಳಿಯಾಗಿದ್ದ ಭಾಗ್ಯ ಕಪ್ಪಾಗಿದ್ಲು. ಅದನ್ನ ನೋಡಿದ ತಕ್ಷಣ ಅವಳಿಗೆ ಗೊಂದಲವಾಯಿತು. ಅಯ್ಯೋ, ಏನಿದು, ಬಿಳಿಯಾಗಿ ಇದ್ದ ನಾನು ಕಪ್ಪಾಗಿ ಬದಲಾಗಿದ್ದೀನಿ, ನನಗೆ ಏನಾಯ್ತು? ನೀನು ಚಿನ್ನದ ಮೇಲೆ ಇರುವ ಆಸೆಯಿಂದ ಬಾವಿಯೊಳಗೆ ಹಾರಿದೆ, ಆದ್ರೆ ನಿನ್ನ ಆಲೋಚನೆ ತಪ್ಪು, ಅದಕ್ಕೇನೆ ನಿನಗೆ ಕಪ್ಪು ಬಣ್ಣ ಬಂದಿರೋದು. ನಾನು ಈ ಕಪ್ಪು ಬಣ್ಣ ಹೋಗಿ ಬಿಳಿಯಾಗಿ ಕಾಣ್ಬೇಕು ಅಂದ್ರೆ ಇರೋದ್ರಲ್ಲಿನೇ ಸಂತೋಷವಾಗಿ ಜೀವನ ಮಾಡ್ಬೇಕು, ಆವಾಗ್ಲೇ ನೀನು ಬದ್ಲಾಗೋದು. ಅರ್ಥ ಆಯ್ತಮ್ಮ, ಮನುಷ್ಯರು ಇರೋದಕ್ಕೆ ಬಿಟ್ಬಿಟ್ಟು ಇಲ್ಲದಿರುವುದನ್ನು ಹುಡುಕಾಡಿ ಆಸೆ ಪಡಬಾರ್ದು. ಇಂದಿನಿಂದ ಇರೋದ್ರಲ್ಲೇ ಬದುಕ್ತೀನಿ, ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ಕೊಂಡು ಚೆನ್ನಾಗಿರ್ತೀನಿ. ನೀನು ಮಾಡುವ ಒಳ್ಳೆ ಕೆಲಸಗಳಿಂದ ನಿನ್ನ ಬಣ್ಣ ಬದಲಾಗುತ್ತೆ. ಹೀಗೆ ವಯಸ್ಸಾದ ಅಜ್ಜಿ ಹೇಳಿದಾಗ ಭಾಗ್ಯ ಮಾತನ್ನು ಕೇಳಿದ್ಲು. ಆನಂತರ ತಿರುಗಿ ಮನೆಗೆ ಬಂದ್ಲು. ಕಪ್ಪಾಗಿರುವ ಅತ್ತೆಯನ್ನು ನೋಡಿ ಪಲ್ಲವಿ ಅಸಹ್ಯ ಪಡದೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಅಂದಿನಿಂದ ಭಾಗ್ಯ ಸೊಸೆಯ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಮಗಳ ಹಾಗೆ ನೋಡ್ಕೊಳ್ತಾ ಇದ್ರು. ತಿಮ್ಮಾಪುರಕ್ಕೆ ರಾಜ ಅಂತ ಹೆಸರುವಾಸಿಯಾಗಿರುವ ಶೇಷಾದ್ರಿಗೆ ಸುಧಾಕರ್, ಸಂಪತ್ತೆನ್ನುವ ಇಬ್ಬರು ಮಕ್ಕಳಿದ್ರು. ಇಲ್ಲದಿರುವ ತಾಯಿಯ ಪ್ರೀತಿಯನ್ನು ಕೂಡ ತಂದೆಯೇ ತೋರಿಸಿ ಅವರನ್ನು ಬೆಳೆಸಿದ್ರು. ಇಬ್ಬರಿಗೂ ದೊಡ್ಡ ವಿದ್ಯಾಭ್ಯಾಸವಿಲ್ಲ, ಆದರೆ ಕೆಲಸಗಾರರು. ದೊಡ್ಡವನು ಕೂಲಿ ಕೆಲಸ ಮಾಡ್ತಾ ಇದ್ರೆ ಸಣ್ಣವನು ಆಟೋ ಓಡಿಸ್ತಾ ಇದ್ದ. ಸಂಪಾದನೆ ಮಾಡ್ಕೊಂಡು ಬರುವ ಹಣವನ್ನು ತನ್ನ ತಂದೆಯ ಬಳಿ ಕೊಡ್ತಾ ಇದ್ರು. ತಂದೆ ಆ ಹಣದಲ್ಲಿ ಮನೆಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬಂದು ಉಳಿದ ಹಣವನ್ನು ಮನೆಯಲ್ಲಿ ಒಂದು ಕಡೆ ಕೂಡಿಡ್ತಾ ಇದ್ರು. ಪ್ರತಿದಿನ ರಾತ್ರಿ ಮೂರು ಜನ ಒಟ್ಟಿಗೆ ಊಟ ಮಾಡಿ ಹೊರಗಡೆ ಅಂಗಳದಲ್ಲಿ ಮೂರು ಮಂಚವನ್ನು ಹಾಕಿಕೊಂಡು ಮೂವರು ಮಾತಾಡ್ಕೊಂಡು ನಿದ್ರೆ ಮಾಡ್ತಿದ್ರು. ಹೀಗೆ ಆ ದಿನ ಕಳೆಯಿತು. ಶೇಷಯ್ಯ ತೀರ್ಕೊಂಡಿರುವ ಅವನ ಹೆಂಡತಿಯಾದ ಶ್ಯಾಮಲನ ಫೋಟೋ ಮುಂದೆ ಬಂದು, ಶ್ಯಾಮಲ, ಇವತ್ತು ನಮ್ಮ ಮಕ್ಕಳನ್ನು ಸತ್ಯ ಮನೆಗೆ ಕರ್ಕೊಂಡೋಗಿ ಅವನ ಇಬ್ಬರು ಹೆಣ್ಣು ಮಕ್ಕಳಿಗೆ ನಮ್ಮ ಮಕ್ಕಳ ಜೊತೆ ಮದುವೆ ಮಾಡ್ಬೇಕಾಗಿ ಕೇಳ್ಕೊತೀನಿ. ಹಾಗೆ ಹೇಳಿ ತನ್ನ ಹೆಂಡತಿಯ ಫೋಟೋವನ್ನು ನೋಡಿದ್ರು. ಅವರಿಗೆ ಹೆಂಡತಿ ಒಪ್ಪಿರುವ ಹಾಗೆ ಅನ್ನಿಸಿತು. ಸಂತೋಷ ತುಂಬಿದ ಮನಸ್ಸಿನಿಂದ ಹೊರಗೆ ಬಂದ್ರು. ದೊಡ್ಡವನು ಎತ್ತಿನ ಗಾಡಿಯ ಬಳಿ ನಿಂತಿದ್ದ, ಸಣ್ಣವನಾದ ಸಂಪತ್ ಆಟೋ ಬಳಿ ನಿಂತಿದ್ದ. ಏನ್ರೋ ಮಕ್ಳೇ, ರಾತ್ರಿ ನಾನು ಹೇಳಿರೋ ವಿಚಾರವನ್ನು ಮರ್ತ್ಬಿಟ್ರಾ? ಇಬ್ರು ಕೆಲ್ಸಕ್ಕೆ ಹೊರಟಿ ನಿಂತಿದ್ದೀರಾ? ರಾತ್ರಿ ನೀವು ಯಾವ ವಿಚಾರಪ್ಪ ನಮ್ ಜೊತೆ ಹೇಳಿದ್ರಿ? ನೀವು ಕೆಲ್ಸಕ್ಕೆ ಹೋಗ್ಬೇಡಿ, ಸತ್ಯಯ್ಯನ ಮನೆಗೆ ಹೋಗ್ಬೇಕು ಅಂತ ಹೇಳ್ದೆ ಅಲ್ವಾ? ಸತ್ಯ ಮಾವನ್ ಮನೆಗ? ಯಾಕಪ್ಪ, ಮಾವನಿಗೆ ಏನಾಯ್ತು? ಅಯ್ಯೋ, ಅವನಿಗೇನಾಗೋದು, ಗುಂಡುಕಲ್ಲಂಗೆ ಚೆನ್ನಾಗಿದ್ದಾನೆ. ಅವನ ಇಬ್ಬರು ಹೆಣ್ಣು ಮಕ್ಕಳನ್ನು ನಿಮ್ಮಿಬ್ಬರಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ನಮಗೆ ಯಾಕಪ್ಪ ಇಷ್ಟು ಬೇಗ ಮದುವೆ? ನಾವಿವಾಗ ಚೆನ್ನಾಗಿದ್ದೀವಿ ತಾನೇ? ನನಗೆ ಇನ್ನೂ ನಿಮ್ಗೆ ಅಡಿಗೆ ಮಾಡಿ ಕೊಡಕ್ಕೆ ನನ್ನಿಂದ ಆಗಲ್ಲ ಕಣೋ. ಅವನು ಅವನ ಹೆಣ್ಮಕ್ಕಳನ್ನ ನಿಮಗೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ ನನಗೆ ಮಾತು ಕೊಟ್ಟಿದ್ದ. ಅದಲ್ಲಪ್ಪ, ಅಣ್ಣ ಮದುವೆ ಬೇಡ ಅಂತ ಹೇಳ್ತಿದ್ದಾನಲ್ವಾ? ಸುಧಾಕರು, ಸಂಪತ್ತು, ಆಯಾ ಸಮಯದಲ್ಲಿ ನಡಿಬೇಕಾದ ಕೆಲಸ ಕಾರ್ಯಗಳು ಆಯಾ ಸಮಯದಲ್ಲಿ ನಡಿಲೇಬೇಕಾಗುತ್ತೆ ಕಣೋ. ನಿಮಗೆ ತಂದೆಯಾಗಿ ಮದುವೆ ಮಾಡಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ಬನ್ನಿ, ಸತ್ಯಯ್ಯನ ಮನೆಗೆ ಹೋಗಿ ಅವನ ಹೆಣ್ಣು ಮಕ್ಕಳ ಜೊತೆ ನಿಮಗೆ ಮದುವೆ ಬಗ್ಗೆ ಮಾತಾಡಿ ಬರೋಣ.
ಹೀಗೆ ಮೂವರು ಸೇರಿ ಆಟೋದಲ್ಲಿ ಹೊರಟು ಹೋದ್ರು. ಅದೇ ಊರಲ್ಲಿ ಚಲಪತಿ ಎನ್ನುವವನಿದ್ದ. ಚಲಪತಿಗೆ ಮಾವಿನ ತೋಟವಿತ್ತು. ಈ ವರ್ಷ ಮಾವು ಚೆನ್ನಾಗಿ ಬಿಟ್ಟಿತ್ತು. ಅದೇ ತೋಟದಲ್ಲಿ ಕೆಲಸಗಾರನಾಗಿ ಕೆಲಸ ಮಾಡುವ ವೀರಯ್ಯ ಚಲಪತಿಗೆ ಎಳನೀರನ್ನು ತಂದುಕೊಟ್ಟ. ಚಲಪತಿ ಕೊಬ್ಬರಿ ನೀರು ಕುಡಿದ. ಅಯ್ಯ, ನಾನು ಪಟ್ನದಲ್ಲಿರುವ ನನ್ನ ಮಕ್ಕಳನ್ನ ನೋಡಕ್ಕೋಗ್ಬೇಕು, ಲೆಕ್ಕಾಚಾರ ನೋಡಿ ನನಗೆ ಹಣ ಕೊಡಿ ಅಯ್ಯ. ವೀರಯ್ಯ, ಇವಾಗ ನನ್ನ ಕೈಯಲ್ಲಿ ಹಣ ಇಲ್ಲ. ಈ ಮಾವಿನ ಹಣ್ಣುಗಳನ್ನು ಮಾರಾಟ ಮಾಡಿದ್ರೆ ಮಾತ್ರ ನನಗೆ ಹಣ ಸಿಗುತ್ತೆ. ಇವಾಗ ಊರ್ ಬಿಟ್ಟು ಹೋಗ್ತಾ ಇರೋದು ನಾನಲ್ಲ, ನೀನೇ ತಾನೇ. ನಾನು ಇಲ್ಲೇ ಇರ್ತೀನಿ. ಇವಾಗ ಊರಿಗೆ ಹೋಗಿ ನಿನ್ ಮಕ್ಕಳನ್ನ ನೋಡಿ ಆಮೇಲೆ ಬಾ ವೀರಯ್ಯ. ಇವಾಗ ನಿನ್ ಮಗನತ್ರ ಹೋಗಿ ಬಾ, ಆಮೇಲೆ ಲೆಕ್ಕಾಚಾರ ನೋಡಿ ಎಲ್ಲ ಹಣವನ್ನು ಕೊಡ್ತೀನಿ. ವೀರಯ್ಯ ಚಲಪತಿ ಜೊತೆ ತನ್ನ ಕೂಲಿ ಹಣವನ್ನು ಕೊಡಿ ಅಂತ ಎಷ್ಟು ವಿನಯದಿಂದ ಕೇಳಿಕೊಂಡ್ರು ಕೂಡ ಚಲಪತಿ ಕೊಡದಿರುವ ಕಾರಣ ವೀರಯ್ಯ ಬೇಜಾರ್ ಮಾಡ್ಕೊಂಡೋದ. ಇದೇ ಚಲಪತಿ ಹತ್ರ ಇರುವಂತಹ ಕೆಟ್ಟ ಗುಣ. ಅವನು ಜನರ ಬಳಿ ಕೆಲಸವನ್ನು ಮಾಡಿಸಿಕೊಳ್ತಾನೆ, ಆದ್ರೆ ಜನರಿಗೆ ಸೇರಬೇಕಾದ ಕೂಲಿ ಹಣವನ್ನು ಕೊಡದೆ ಹಬ್ಬ ಹೇಗಾದ್ರೂ ಹಣ ಉಳಿತಾಯವಾಯಿತು ಅನ್ಕೋತಾನೆ. ಮನೆಯ ಬಾಗಿಲಲ್ಲಿ ನಿಂತಿರುವ ಸತ್ಯಯ್ಯನ ಬಳಿ ಅವನ ಇಬ್ಬರು ಹೆಣ್ಣು ಮಕ್ಕಳಾದ ವೈದೇಹಿ, ಅಂಜಲಿ ತಂದೆ ಬಳಿ ಬಂದ್ರು. ಅಪ್ಪ, ನಮ್ನ ನೋಡ್ಲಿಕ್ಕೆ ಶೇಷಯ್ಯ ಮಾವನ ಮಕ್ಕಳು ಬರ್ತಾರೆ ಅಂತ ಒಂಬತ್ತು ಗಂಟೆಗೆ ರೆಡಿಯಾಗಿ ಅಂತ ಹೇಳಿದ್ರಿ. ಇವಾಗ ಗಂಟೆ ಹನ್ನೊಂದಾಯಿತು, ಇನ್ನೂ ಶೇಷಾದ್ರಿ ಮಾವ ಮಕ್ಕಳ ಜೊತೆ ಬರ್ಲಿಲ್ಲ. ಇಲ್ಲಮ್ಮ, ಶೇಷಾದ್ರಿ ಬಂದೇ ಬರ್ತಾನೆ. ಅವನು ನನ್ ಗೆಳೆಯ ಅಂತ ಹೇಳ್ತಾ ಇಲ್ಲ. ಅವನು ಒಮ್ಮೆ ಮಾತ್ನ ಕೊಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಮಾತನ್ನು ಮೀರದೇ ಇಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಸತ್ಯಯ್ಯನ ಮನೆ ಮುಂದೆ ಆಟೋ ಬಂದು ನಿಲ್ತು. ಎಲ್ಲರೂ ಸೇರಿ ಮನೆಯೊಳಗೆ ಹೋಗಿ ಕೂತ್ರು. ವೈದೇಹಿ, ಅಂಜಲಿ ಚೆನ್ನಾಗಿ ರೆಡಿಯಾಗಿ ಕುರ್ಚಿ ಮೇಲೆ ಕೂತಿದ್ರು. ಸುಧಾಕರನಿಗೆ ವೈದೇಹಿ ಇಷ್ಟವಾದ್ಲು, ಸಂಪತ್ತಿಗೆ ಅಂಜಲಿ ಇಷ್ಟವಾದ್ಲು. ಹೀಗೆ ಒಬ್ಬರಿಗೊಬ್ಬರು ಇಷ್ಟವಾದ ಕಾರಣ ಒಳ್ಳೆ ದಿನ ನೋಡಿ ಅವರ ಮನೆ ಮುಂದೆನೇ ಚಪ್ಪರವನ್ನು ಹಾಕಿ ಇರುವುದರಲ್ಲಿ ಸಂತೋಷವಾಗಿ ಮದ್ವೆ ಮಾಡಿಸಿದ್ರು. ಆ ನಂತರ ಮಕ್ಕಳನ್ನು ಕಳಿಸುವಾಗ, ಶೇಷಯ್ಯ, ಇನ್ಮುಂದೆ ನನ್ನ ಹೆಣ್ಮಕ್ಳಿಗೆ ಮಾವನೂ ನೀನೇ, ತಂದೆನೂ ನೀನೇ, ನೀನೇ ಚೆನ್ನಾಗಿ ನೋಡ್ಕೋಬೇಕು ಕಣೋ. ನೀನ್ ಮಾತ್ರ ಈ ಮನೆಯಲ್ಲಿ ಒಬ್ನೇ ಏನೋ ಮಾಡ್ತೀಯಾ? ನಿನ್ನ ಹೆಣ್ಮಕ್ಳ ಜೊತೆ ಸೇರಿ ನೀನು ಬಂದ್ಬಿಡು, ಎಲ್ಲರೂ ಸೇರಿ ಜೊತೆಯಾಗಿ ಚೆನ್ನಾಗಿರೋಣ. ನಾನು ಬರೋದಿಲ್ಲ ಶೇಷಂ, ನನ್ನ ಹೆಣ್ಮಕ್ಳನ್ನ ಮಾತ್ರ ನೀನ್ ತುಂಬಾ ಚೆನ್ನಾಗಿ ನೋಡ್ಕೋ. ಶೇಷಯ್ಯ ತನ್ನ ಇಬ್ಬರು ಸೊಸೆಂದಿರನ್ನು ಕರ್ಕೊಂಡು ಎತ್ತಿನ ಗಾಡಿಯಲ್ಲಿ ತನ್ನ ಊರಿಗೆ ಬಂದ. ಅಂಜಲಿ, ವೈದೇಹಿ ಒಂದೇ ಮನೆಯ ಸೊಸೆಯಾದ್ರು. ಸುಧಾಕರು, ಸಂಪತ್ತು, ಇನ್ ಮುಂದೆ ನಿಮ್ ಸಂಪಾದನೆ ಹಣವನ್ನು ತಂದು ಹೆಂಡತಿ ಕೈಯಲ್ಲಿ ಕೊಡಿ, ಅವರೇ ಮನೆ ಜವಾಬ್ದಾರಿಯನ್ನು ನೋಡ್ಕೋತಾರೆ. ಸುಧಾಕರ್, ಸಂಪತ್ತು ಸರಿ ಅಂತ ಹೇಳಿದ್ರು. ಅದನ್ನು ನೋಡಿ ವೈದೇಹಿ, ಅಂಜಲಿ ಸಂತೋಷಪಟ್ರು. ಹೀಗೆ ಅಂದಿನಿಂದ ಸುಧಾಕರ್ ಮತ್ತು ಸಂಪತ್ತು ಅವರಿಬ್ಬರ ಸಂಪಾದನೆಯನ್ನು ತಂದು ಹೆಂಡತಿ ಕೈಯಲ್ಲಿ ಕೊಡ್ತಾ ಇದ್ರು. ವೈದೇಹಿ, ಅಂಜಲಿ ಅವರಿಬ್ಬರು ಒಂದೇ ಮನೆಯ ಸೊಸೆಯಾದ್ರೂ ಕೂಡ ಇಬ್ಬರು ಸಂತೋಷವಾಗಿ ಇರುವುದರಲ್ಲಿ ಆನಂದವಾಗಿ ಜೀವನ ಮಾಡ್ತಾ ಇದ್ರು. ಹೀಗೆ ಕೆಲವು ದಿನಗಳು ಕಳೆಯಿತು. ಶೇಷಯ್ಯ ಕೂಡ ಮರಣ ಹೊಂದಿದ್ರು. ಸತ್ಯಯ್ಯ ಕಣ್ಣೀರಾಗ್ತಾ ಇದ್ರು. ಸುಧಾಕರ್ ಮತ್ತು ಸಂಪತ್ತು ತಂದೆ ಇಲ್ಲದ ಮನೆಯನ್ನು ನೋಡಿ ಶೇಷಾದ್ರಿಯಯ್ಯ ಫೋಟೋ ನೋಡಿ ಅಳ್ತಾ ಇದ್ರು. ತನ್ನ ಗೆಳೆಯನ ದುಃಖದಲ್ಲಿ ಸತ್ಯಯ್ಯ ಕೂಡ ಮರಣ ಹೊಂದಿದ್ರು. ಇದನ್ನು ನೋಡಿ ವೈದೇಹಿ ಅಂಜಲಿ ತುಂಬಾನೇ ದುಃಖಪಟ್ರು. ಶವ ಸಂಸ್ಕಾರವನ್ನು ಮಾಡಿದ್ರು. ದಿನಗಳು ಕಳೆಯಿತು. ಆ ದೇವರು ಯಾರ ಜೀವನವನ್ನು ಹೇಗೆಲ್ಲ ಬದಲಾಯಿಸ್ತಾನೆ ಗೊತ್ತೇ ಆಗಲ್ಲ. ಆಟೋ ಆಕ್ಸಿಡೆಂಟ್ ಆಗಿ ಸಂಪತ್ತು ತನ್ನ ಎರಡು ಕಾಲುಗಳನ್ನು ಕಳ್ಕೊಂಡ. ಮನೆಯಲ್ಲೇ ಕೂತ್ಕೊಂಡು ಕಳ್ಕೊಂಡಿರುವ ತನ್ನ ಎರಡು ಕಾಲುಗಳನ್ನು ನೋಡಿ ಅಳ್ತಾ ಇದ್ದ. ಅಣ್ಣನಾದ ಸುಧಾಕರ್ ತಮ್ಮನಿಗೆ ಸಮಾಧಾನ ಹೇಳಿ ಒಳಗೊಳಗೆ ಅಳ್ತಾ ಇದ್ದ. ಹೀಗೆ ಸುಧಾಕರ್ ಒಬ್ಬನೇ ಕೂಲಿ ಕೆಲಸ ಮಾಡುವುದರಿಂದ ಆ ಕುಟುಂಬ ತುಂಬಾ ಕಷ್ಟದಲ್ಲಿ ಸಾಗಿತ್ತು. ಹೀಗಿರುವಾಗ ಒಂದು ದಿನ, ಬಾವಾ, ನನ್ನ ಕೂಡ ಕೂಲಿ ಕೆಲ್ಸಕ್ಕೆ ಕರ್ಕೊಂಡೋಗಿ. ಸರಿ ವೈದೇಹಿ, ಕೂಲಿ ಕೆಲ್ಸಕ್ಕೆ ಜನ ಬೇಕು ಅಂತ ಹೇಳಿದ್ರೆ ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ಸುಧಾಕರ್ ಹೊಲದ ಕೆಲ್ಸಕ್ಕೋದ. ಹೊಲದ ಯಜಮಾನ ಒಂದು ದಿನ ಸುಧಾಕರನ ಬಳಿ, ಸುಧಾಕರ, ಹೊಲದಲ್ಲಿ ಹುಳಗಳಿದೆ ಅಂತ ಹೇಳ್ದೆ ಅಲ್ವಾ, ಹುಳಗಳಿಗೋಸ್ಕರ ಮದ್ದು ತಂದಿದ್ದೀನಿ, ಹಾಕು. ಹಾಗೆ ಅಂತ ಹೇಳಿದಾಗ ಸುಧಾಕರ್ ಮದ್ದನ್ನು ಓಪನ್ ಮಾಡ್ತಾ ಇರುವಾಗ ಮುಚ್ಚಳ ಕೈಜಾರಿ ಮದ್ದು ಅವನ ಕಣ್ಣಿಗೆ ಬಿತ್ತು. ಅಷ್ಟೇ, ಸುಧಾಕರನಿಗೆ ತನ್ನ ಎರಡು ಕಣ್ಣು ಹೋಯಿತು. ಸುಧಾಕರ್ ಕಣ್ಣಿಲ್ಲದವನಾದ, ಮನೆಯಲ್ಲೇ ಇದ್ದ. ಅಂಜಲಿ ವೈದೇಹಿ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಮನೆಯ ಅಕ್ಕಪಕ್ಕ ಇರುವ ಜನರ ಬಳಿ ಕೂಡ ಕೇಳಿ ನೋಡಿದ್ರು. ಹೀಗೆ ಒಂದು ದಿನ ಹುಲ್ಲನ್ನು ಎತ್ತಲು ಹೋದ್ರು. ಆ ಕೆಲಸ ಅವರಿಗೆ ಕಷ್ಟದ ಕೆಲಸ. ಅವರಿಗೆ ಈ ಕೆಲಸ ಅಭ್ಯಾಸವಿಲ್ಲದ ಕಾರಣ ಹುಲ್ಲು ಕೈಜಾರಿ ಕೆಳಗೆ ಬಿತ್ತು. ಹೀಗೆ ಆ ಯಜಮಾನ ಬಾಯಿಗೆ ಬಂದ ಮಾತಿನಲ್ಲಿ ಅವರಿಬ್ಬರನ್ನು ಬೈದ. ಅವರಿಬ್ಬರು ಮನೆಗೆ ಬಂದು ಮಾತಾಡ್ತಾ ಇದ್ರು. ಕಾಲಿಲ್ಲದ ಸಂಪತ್, ಕಣ್ಣಿಲ್ಲದ ಸುಧಾಕರ್ ಇದನ್ನೆಲ್ಲ ಇಬ್ಬರು ಕೇಳ್ಕೊಳ್ತಾ ಇದ್ರು. ಆವಾಗ ಸುಧಾಕರ್, ತಮ್ಮ, ಕಣ್ಣಿಲ್ಲದ ನಾನು, ಕಾಲಿಲ್ಲದ ನೀನು ಚಲಪತಿಯವರ ಮಾವಿನ ತೋಟಕ್ಕೆ ಕಾವಲುಗಾರರಾಗಿ ಹೋಗೋಣ. ಅಣ್ಣ, ಕಣ್ಣು ಕಾಲು ಇಲ್ಲದವರು ನಾವು, ನಾವು ಹೇಗಣ್ಣ ಕೆಲಸ ಮಾಡೋದು? ತಮ್ಮ, ನನಗೆ ಕಣ್ ಕಾಣೋದಿಲ್ಲ, ನಿನಗೆ ನಡಿಯಕ್ಕಾಗೋದಿಲ್ಲ. ನಾನು ನಿನ್ನ ಎತ್ಕೋತೀನಿ, ನೀನ್ ನನ್ಗೆ ದಾರಿ ಹೇಳು, ನಾವಿಬ್ಬರೂ ಸೇರಿ ಮಾವಿನ ತೋಟಕ್ಕೆ ಹೋಗೋಣ. ಸರಿ ಅಣ್ಣ. ಹೀಗೆ ಮರುದಿನ ವೈದೇಹಿ ಅಂಜಲಿ ಅವರಿಬ್ಬರು ಕೆಲ್ಸಕ್ಕೆ ಹೋದ ನಂತರ ಸುಧಾಕರ್ ಸಂಪತ್ತನ್ನು ಎತ್ತಿಕೊಂಡ. ಹೀಗೆ ಅವರಿಬ್ಬರು ನಡ್ಕೊಂಡು ಮಾವಿನ ತೋಟಕ್ಕೆ ಹೋದ್ರು. ಇಬ್ಬರು ಮಾವಿನ ತೋಟದ ಮಾಲೀಕನಾದ ಚಲಪತಿ ಬಳಿ ಬಂದ್ರು. ಚಲಪತಿ ಅವರನ್ನು ನೋಡಿ ಕೇವಲವಾಗಿ ಮಾತಾಡ್ದ. ಕಣ್ಣು ಕೈಕಾಲು ಚೆನ್ನಾಗಿರೋರೇ ಸರಿಯಾಗಿ ಕೆಲಸ ಮಾಡಲ್ಲ, ಅದ್ರಲ್ಲೂ ನಿಮಗೆ ಒಬ್ರಿಗೆ ಕಾಲಿಲ್ಲ, ಒಬ್ರಿಗೆ ಕಣ್ಣಿಲ್ಲ, ನಿಮ್ಮಿಂದ ಹೇಗೆ ಕೆಲಸ ಮಾಡಲು ಸಾಧ್ಯ? ನನಗೆ ಕಣ್ಣಿಲ್ಲ, ಆದ್ರೆ ಕಾಲಿದೆ. ನನಗೆ ಕಾಲಿಲ್ಲ, ಆದ್ರೆ ಕಣ್ಣಿದೆ.
ತಮ್ಮನಿಗೆ ಕಾಲಿಲ್ಲ, ಆದ್ರೆ ನನಗೆ ಕಾಲಿದೆ. ನಾವಿಬ್ರೂ ಸೇರಿ ಮಾವಿನ ತೋಟಕ್ಕೆ ಕಾವಲಾಗಿ ಇದ್ದು ಕಳ್ಳರನ್ನು ಹಿಡ್ದೇ ಹಿಡಿತೀವಿ. ದಯವಿಟ್ಟು ನಮ್ಗೆ ಕೆಲ್ಸವನ್ನು ಕೊಡಿ. ಆಗ ದುರಾಸೆಯಾದ ಚಲಪತಿ, ಅಣ್ಣ ತಮ್ಮಂದಿರಿಬ್ಬರು ಕೆಲಸ ಮಾಡುವ ತನಕ ಈ ಮಾವಿನ ತೋಪಿನಲ್ಲಿ ಕೆಲಸ ಮಾಡ್ಲಿ. ಆ ನಂತರ ಸಂಬಳ ಕೇಳಕ್ಕೆ ಬರುವಾಗ ನಾನೇ ಕಳ್ಳತನ ಮಾಡಿ ಸಂಬಳ ಕೊಡಕ್ಕಾಗಲ್ಲ, ಸರಿಯಾಗಿ ಕಾವಲು ಕಾಯ್ದಿಲ್ಲ ನೀವು ಅಂತ ನಾಟಕವನ್ನಾಡಿ ಸಂಬಳ ಕೊಡೋದಿಲ್ಲ. ಆವಾಗ ನನಗೆ ಹಣನೇ ಖರ್ಚಾಗಲ್ಲ ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ಸುಧಾಕರ್ ಸಂಪತ್ತಿಗೆ ಕೆಲ್ಸವನ್ನು ಕೊಟ್ಟ. ಹೀಗೆ ಕಾಲಿಲ್ಲದ ತಮ್ಮ ಕಣ್ಣಿಲ್ಲದ ಅಣ್ಣ ಭದ್ರವಾಗಿ ಕಾವಲು ಕಾಯ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಹೀಗೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಬ್ಬರು ಕಾವಲು ಕಾಯಲು ಸಂಬಳವನ್ನು ಕೊಡಿ ಅಂತ ಎಷ್ಟೋ ಬೇಡಿಕೊಂಡ್ರು. ಆದರೆ ಚಲಪತಿ ಮನಸ್ಸು ಮಾತ್ರ ಕರಗಲಿಲ್ಲ. ಹೀಗೆ ಅಂದಿನಿಂದ ಮಾವಿನ ತೋಪಿನಲ್ಲಿ ಕಳ್ಳತನ ಕೂಡ ಆರಂಭವಾಯಿತು. ಈ ವಿಷಯವನ್ನು ಚಲಪತಿ ಗಮನಿಸಿದ. ಏನಯ್ಯ ಸುಧಾಕರ್, ನಿನ್ನೆ ನೋಡಿದ ಹಣ್ಣು ಇವತ್ತು ಸಿಗ್ತಾ ಇಲ್ಲ. ಈ ವಾರದಲ್ಲಿ ಎಷ್ಟೋ ಮಾವಿನ ಹಣ್ಣುಗಳು ಕಳ್ಳತನವಾಗಿದೆ. ನೀವಿಬ್ರು ಏನ್ ಕೆಲಸ ಮಾಡ್ತಿದ್ದೀರಾ? ಸರಿಯಾಗಿ ಕಾವಲು ಕಾಯ್ತಾ ಇಲ್ವಾ? ಅಯ್ಯ, ಇದ್ರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ನನ್ನ ತಮ್ಮ ಕಳ್ಳ ಎಲ್ಲಿದ್ದಾನೆ ಅಂತ ಸರಿಯಾಗಿ ಹೇಳ್ತಾ ಇಲ್ಲ. ಅದಕ್ಕೇನೆ ನನ್ನಿಂದ ಕಳ್ಳನ ಹಿಡಿಯಕ್ಕಾಗ್ತಿಲ್ಲ. ಅಣ್ಣ, ಇದ್ರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ನಾನು ಕಳ್ಳ ಅಲ್ಲಿದ್ದಾನೆ ಅಂತ ಹೇಳಿದ್ರೆ ನಿನಗೆ ಸರಿಯಾಗಿ ಹೋಗಕ್ಕಾಗ್ತಾ ಇಲ್ಲ. ನನ್ನ ತಪ್ಪು ಇದ್ರಲ್ಲಿ ಏನೂ ಇಲ್ಲ. ನಾನು ಕಳ್ಳ ಅಲ್ಲಿದ್ದಾನೆ ಅಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದೆ. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ಜಗಳ ಮಾಡ್ತಿದ್ರು. ಚಲಪತಿ ಅಲ್ಲಿಂದ ಹೊರಟೋದ. ಹೀಗೆ ಆ ದಿನ ರಾತ್ರಿ ಅಕ್ಕ ತಂಗಿಯರಿಬ್ಬರು ಮಾವಿನ ತೋಪಿಗೆ ಬಂದ್ರು. ಬುಟ್ಟಿ ತುಂಬಾ ಮಾವಿನ ಹಣ್ಣುಗಳನ್ನು ಕುಯ್ಕೊಂಡು ಅಲ್ಲಿಂದ ಹೊರಟು ಹೋದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಮಾವಿನ ಹಣ್ಣುಗಳ ಕಳ್ಳತನ ಆಗ್ತಾನೇ ಇತ್ತು. ಹೀಗಿರುವಾಗ ಒಂದು ದಿನ, ಇವತ್ ರಾತ್ರಿ ಹೇಗೆ ನನ್ನ ಮಾವಿನ ತೋಪಿನಲ್ಲಿ ಮಾವಿನ ಹಣ್ಣುಗಳ ಕಳ್ಳತನ ಆಗ್ತಿದೆ ಅಂತ ನೋಡ್ತೀನಿ ಹಾಗೆ ಅಂತ ಹೇಳಿ ಮಾವಿನ ತೋಪಿಗೆ ಬಂದು ಒಂದು ಮರದ ಹಿಂದೆ ನಿಂತ್ಕೊಂಡು ನೋಡ್ತಾ ಇದ್ದ. ಕಾಲಿಲ್ಲದ ತಮ್ಮನನ್ನು ಸಂಪತ್ ಎತ್ಕೊಂಡು ಮರಕ್ಕೆ ತೋರಿಸಿದ. ಸಂಪತ್ ಹಣ್ಣುಗಳನ್ನು ಕುಯ್ದು ಕುಯ್ದು ಕೆಳಗೆ ಹಾಕ್ತಾ ಇದ್ದ. ಅದನ್ನು ನೋಡಿ ಚಲಪತಿ, ಮನೆಯ ಕಳ್ಳನನ್ನು ಈಶ್ವರ ಕೂಡ ಕಂಡುಹಿಡಿಯಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ನೀವಿಬ್ಬರು ಕಳ್ಳತನ ಮಾಡೋದು ಯಾಕೆ ಅಂತ ಗೊತ್ತಾಯ್ತು. ನಮ್ಮ ಕಷ್ಟನ ನೀವು ಅರ್ಥ ಮಾಡ್ಕೊಂಡ್ರಿ, ತುಂಬಾ ಸಂತೋಷ. ನಾವು ನಿಮ್ ಜೊತೆ ಕೆಲ್ಸಕ್ಕೆ ಬಂದು ಎರಡು ತಿಂಗಳಾದ್ರೂ ಕೂಡ ನೀವು ನಮ್ಗೆ ಸಂಬಳ ಕೊಡ್ಲಿಲ್ಲ. ನಮ್ಮ ಕುಟುಂಬ ಹೇಗೆ ಸಾಗೋದು? ಮಾವಿನ ಹಣ್ಣನ್ನು ಕಳ್ಳತನವಾಗಿ ಕುಯ್ದು ಮಾರಾಟ ಮಾಡ್ತಿದ್ದೀವಿ. ನಾನು ಇವಾಗ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡೆ ಸುಧಾಕರ್. ಅಣ್ಣ ತಮ್ಮಂದಿರಿಬ್ಬರು ಸೇರಿ ನನಗೆ ಸರಿಯಾದ ಪಾಠವನ್ನು ಹೇಳಿಕೊಟ್ಟಿದ್ದೀರಾ. ಬುದ್ಧಿವಂತ ಅಣ್ಣ ತಮ್ಮಂದಿರೇ, ಇವತ್ತಿಂದ ನಿಮಗೆ ಸರಿಯಾದ ಸಂಬಳ ಕೊಡ್ತೀನಿ, ಸರಿಯಾಗಿ ಕಾವಲನ್ನು ಕಾಯಿರಿ. ಹಾಗೆ ಹೇಳಿದಾಗ ಅಣ್ಣ ತಮ್ಮಂದಿರಿಬ್ಬರು ತುಂಬಾನೇ ಸಂತೋಷಪಟ್ರು. ಹೀಗೆ ಅಂದಿನಿಂದ ಅಣ್ಣ ತಮ್ಮಂದಿರಿಬ್ಬರು ಚೆನ್ನಾಗಿ ಕಾವಲನ್ನು ಕಾಯ್ತಾ ಇದ್ರು. ಚಲಪತಿ ಕೂಡ ಅವರಿಗೆ ಕೂಲಿ ಹಣವನ್ನು ಕೊಡ್ತಾ ಇದ್ದ. ಅಂದಿನಿಂದ ಕಳ್ಳತನ ಕೂಡ ನಿಂತೇ ಹೋಯಿತು. ಹೀಗೆ ಸಂಪತ್ತಿಗೆ ಕೃತಕ ಕಾಲನ್ನು ಜೋಡ್ಸಿದ್ರು. ಅದೇ ರೀತಿ ಸುಧಾಕರನಿಗೆ ಕೂಡ ಕಣ್ಣು ಕಾಣುವ ಹಾಗೆ ಆಪರೇಷನ್ ಮಾಡಿದ್ರು. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ಅವರ ಅಂಗವಿಕಲತನವನ್ನು ದೂರ ಮಾಡಿ ಅಂದಿನಿಂದ ಚಲಪತಿ ಬಳಿ ಸಂತೋಷವಾಗಿ ಕೆಲಸ ಮಾಡಿದ್ರು.